Bagalkot ಹುಡುಗಿಗೆ ಪ್ರೇರಣೆಯಾಯ್ತು ಪ್ರಧಾನಿ ಮೋದಿ ಭೇಟಿ. ಯುವತಿಯಿಂದ ಏಕಾಂಗಿಯಾಗಿ ಸ್ಕೂಟಿಯಲ್ಲಿ ದೇಶ ಪರ್ಯಟನೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಯುವತಿಯಿಂದ ಸ್ಕೂಟಿ ಸೋಲೋ ರೈಡ್. ಬಾಗಲಕೋಟೆಯ ನವನಗರದ ನಾಗರತ್ನ ಮೇಟಿ ಎಂಬ ಯುವತಿಯಿಂದ ಸ್ಕೂಟಿ ಸೋಲೋ ರೈಡ್. ಬರೋಬ್ಬರಿ 8033 ಕಿಮಿ ಸ್ಕೂಟಿ ರೈಡ್ ಮೂಲಕ ದೂರದ ಪ್ರಯಾಣ. 20 ದಿನದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸ್ಕೂಟಿ ಸಂಚಾರ. ಡಿಸೆಂಬರ್ 24ರಂದು ಬಾಗಲಕೋಟೆಯಿಂದ ತೆರಳಿದ್ದ ಯುವತಿ. ಅತಿ ಚಿಕ್ಕ ವಯಸ್ಸಿನಲ್ಲಿ ಸ್ಕೂಟಿ ಮೂಲಕ ಸೋಲೋ ರೈಡ್ ಮಾಡಿದ ಯುವತಿ ಎಂಬ ಹೆಗ್ಗಳಿಕೆ. ಬಾಲ್ಯದಿಂದಲೂ ಸೋಲೋ ರೈಡ್ ಕನಸು ಕಂಡಿದ್ದ ನಾಗರತ್ನ. ಸದ್ಯ ಈಗ ಡ್ರೈವಿಂಗ್ ಲೈಸೆನ್ಸ್ ಬಂದ ಮರುದಿನವೇ ಸೋಲೋ ಸ್ಕೂಟಿ ರೈಡ್. ಬಾಗಲಕೋಟೆಗೆ ಪ್ರಧಾನಿ ಮೋದಿ ಬಂದಾಗ ಪ್ರಧಾನಿ ಭಾವಚಿತ್ರ ಬರೆದು ಆರ್ಟ್ ನೀಡಿದ್ದ ನಾಗರತ್ನ. ನಾಗರತ್ನಾಳ ಕೈಯಲ್ಲಿನ ಭಾವಚಿತ್ರವನ್ನು ಪಡೆದುಕೊಂಡಿದ್ದ ಪ್ರಧಾನಿ ಮೋದಿ. ಬಳಿಕ ಪ್ರಧಾನಿಗಳ ಕಚೇರಿಯಿಂದ ಪತ್ರವೂ ಸಹ ನಾಗರತ್ನಾಗೆ ಬಂದಿತ್ತು. ಇದ್ರಿಂದ ಮತ್ತಷ್ಟು ಪ್ರೇರಣೆಗೊಂಡಿದ್ದ ನಾಗರತ್ನ. ಬಾಲ್ಯದ ಕನಸಿಗೆ ಮೋದಿ ಭೇಟಿ ಬಳಿಕ ಮತ್ತಷ್ಟು ಪ್ರೇರಣೆ ಸಿಕ್ಕಿತ್ತು.
ये बच्ची एक तस्वीर लेके आई है, कब से खड़ी रही है, उसकी तस्वीर ले लीजिए। बेटा, please write down your name and address. मैं आपको चिट्ठी जरूर भेजूंगा। अरे बाबा, thank you.
ಮನೆಯಲ್ಲಿ ತಾಯಿ ಕೆಟರಿಂಗ್ ಮಾಡುವ ಮೂಲಕ ಜೀವನ ನಿರ್ವಹಣೆ. ಮಗಳ ಸಾಧನೆಗೆ ಬೆಂಬಲವಾಗಿ ನಿಂತಿದ್ದ ತಾಯಿ ಗಂಗಾ. ಇತ್ತ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಮಾಹಿತಿ ಕಳಿಸಿರೋ ಯುವತಿ. ಡಿಪ್ಲೊಮಾ ಪದವಿ ಪಡೆಯುತ್ತಿರೋ ಯುವತಿ ನಾಗರತ್ನ. ಬಾಗಲಕೋಟೆಯ ನವನಗರದ ನಿವಾಸಿಯಾಗಿರೋ ನಾಗರತ್ನ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಂತೂ ಇಂತೂ ನಿಮ್ಮ ಬಾಗಲಕೋಟೆ ಹುಡುಗಿ ಕಾಶ್ಮೀರ್ ಬಂದು ತಲುಪಿದ್ಲು. 3365 ಕಿಲೋಮೀಟರ್ ಸ್ಕೂಟಿ ಮೇಲೆ ಟ್ರಾವೆಲ್ ಮಾಡಿ ಇವತ್ತು ನಾ ಬಂದೀನಿ ಲಾಲ್ ಚೌಕ್ ಕಾಶ್ಮೀರ್. ಸೊ ತೋರಿಸ್ತೀನಿ ಬರ್ರಿ.